ಯಾಕೋ ಭೈ, ಬ್ಯಾಗ್ ಕಸ್ಕೊಂಡ್ ನೋಡಿದ್ರ ಹಂಗೆ ನಿಂತಿಲ್ಲ, ಬೇಡ ಬ್ಯಾಗ್.
ಬೆನ್ನತ್ ಏನ್ ಮಾಡ್ಲಿ ದೋಸ್ತ, ನಿನ್ ಬಲ್ ಗಾಡಿ ಅದ, ನಾ ನಡ್ಕೋತ ಹೊಂಟಿನಿ, ಹೆಂಗ ಹಿಡಿಯಕ್ ಆಗಲ್ಲ ನನಗ. ಅದ್ರಾಗ ನಾ ನಿಮ್ಗೆ ಬೆನ್ ಹತ್ಬೇಕು, ನೀವು ಸ್ಪೀಡ್ ಹೋಗಿ ಯಾವ್ದ್ರ ಗಾಡಿ ಆಕ್ಸಿಡೆಂಟ್ ಮಾಡ್ಬೇಕು, ನಿಮಗೆ ಇಂಜುರಿ ಆತು. ಅದ್ರಾಗ ಅದರ ಏನ್, ಅದ್ರಾಗ ಒಂದ್ ಎರಡ್ ಜೋಡ್ ಬಟ್ಟಿ ಅವ, ನಮ್ಮ ಮಮ್ಮಿ ಫೋಟೋ ಅದ ಅಷ್ಟೇ. ಮತ್ತ ಅದು ಬಿಟ್ಟು ಏನಿಲ್ಲ ಅದ್ರಾಗ. ತಗೊಂಡ್ ಹೋಗ್ ದೋಸ್ತ್, ತಗೊಂಡ್ ಹೋಗ್.
ಮಮ್ಮಿ ಫೋಟೋ ಅಂತೇಳಿ Emotional ಮಾಡ್ದಿಲ್ಲ ಓ ಬೈ. ಬಾ ತಗೋ ಫೋಟೋ ತೆಕ್ಕೋ.
ನಾ ಮಮ್ಮಿ ಫೋಟೋ ತಗೋತಾಣ, ಬೇರೆ ಏನ್ ಬೇಡ, ನೀ ಎಲ್ಲ ಮಮ್ಮಿ ಫೋಟೋ ತಗೋತೀನಿ ಅಷ್ಟೇ.
ಜಲ್ದಿ ಜಲ್ದಿ ಜಲ್ದಿ. ಜಲ್ದಿ ಮಾಡಿ.
ಇಳಿರಿ ಅವನು, ಇಳಿ ಕಳ್ತನ ಮಾಡ್ತಾರ, ಇಳಿ.
ಅಣ್ಣ ಗಾಡಿ.
ಗಾಡಿ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.